ARADYAM channel ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನದ ಅಂದ್ರೆ ಹತ್ತನೇ ದಿನದ ವಿಶೇಷವಾದ ನವರಾತ್ರಿಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ವಿಜಯದಶಮಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ವಿಜಯದಶಮಿ ಅಂತಂದ್ರೆ ವಿಜಯದ ಸಂಕೇತ ಅಂತ ಹೇಳ್ಬೋದು. ಸೊ ಇಷ್ಟು ದಿವಸ ನಾವು ಒಂಬತ್ತು ನವದುರ್ಗದನ್ನ ಏನು ನಾವು ಪೂಜೆ ಮಾಡಿದ್ವು, ಅದನ್ನ ಒಂಬತ್ತು ದೇವತೆಗಳನ್ನು ಪೂಜೆ ಮಾಡುವಂತ ಒಂದು ದಿವಸ ಇದಾಗಿರುತ್ತೆ. ಸೊ ಇವತ್ತಿನ ದಿವಸ ನಾವು ಏನೆಲ್ಲ ನೈವೇದ್ಯ ಮಾಡ್ಬೇಕು, ಹೇಗೆಲ್ಲ ಪೂಜೆ ಮಾಡ್ಬೇಕು, ಯಾವ ಮಂತ್ರ ಪಠನೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ದಸರಾ ಹಬ್ಬನ ನಾವು ಆಚರಣೆ ಮಾಡೋದು ರಾವಣನನ್ನ ರಾಮ ಸಂಹಾರಿದ ಸಂಹಾರ ಮಾಡಿದ ದಿನ, ರಾವಣನನ್ನು ರಾಮ ಸಂಹಾರ ಮಾಡಿದ ಒಂದು ದಿನ ಕೂಡ ವಿಜಯದಶಮಿ ಹಬ್ಬ ಅಂತ ನಾವು ಆಚರಣೆ ಮಾಡ್ತೀವಿ. ಹಾಗೆ ದುರ್ಗಾದೇವಿಯು ಮಹಿಷಾಸುರನ ಮರ್ದನ ಮಾಡಿರುವಂತ ದಿನ ಕೂಡ ನಾವು ವಿಜಯದಶಮಿ ಅಂತ ಆಚರಿಸ್ತಾ ಇದೀವಿ. ಹಾಗೆ ಮೈಸೂರಿನಲ್ಲಿ ಇವತ್ತಿನ ದಿವಸ ಚಾಮುಂಡೇಶ್ವರಿ ದೇವಿಯನ್ನು ಏನು ಆ ಮೆರವಣಿಗೆಗೆ ತಗೊಂಡು ಹೋಗ್ತಾರೆ. ಹಾಗೆ ಇವತ್ತಿನ ದಿವಸ ತುಂಬಾ ವಿಶೇಷವಾದ ಒಂದು ದಿನ, ಒಂದು ವಿಜಯದ ಸಂಕೇತ. ಏನೆಲ್ಲಾ ಕಷ್ಟಗಳನ್ನ ನಾವು ಕಷ್ಟಪಟ್ಟು ಬಂದ್ರು ಕೂಡ ಇವತ್ತಿನ ದಿವಸ ಅದನ್ನು ವಿಜಯ ಸಾಧಿಸೋ ಒಂದು ದಿನ ಅಂತಾನೆ ನಾವು ಹೇಳ್ಬೋದು. ಯಾಕೆ ಅಂತಂದ್ರೆ ಮಹಿಷಾಸುರನ ಮರ್ದನ ಮಾಡೋದಕ್ಕೋಸ್ಕರ ತಾಯಿ ಒಂಬತ್ತು ದಿನಗಳ ಕಾಲ ತನಗೆ ತಾನು ತನಗೆ ಎಲ್ಲಾ ದೇವರುಗಳಿಂದ ಶಕ್ತಿನ ತುಂಬಿಸ್ಕೊಂಡು ಅದಾದ್ಮೇಲೆ ಮಹಿಷಾಸುರನ ಆ ಮರ್ದನ ಮಾಡ್ತಾರೆ. ಹಾಗಾಗಿ ಇವತ್ತಿನ ಒಂದು ವಿಜಯದ ಸಂಕೇತ. ಇವತ್ತಿನ ದಿವಸ ರಾಜ್ಯಗಳಲ್ಲಿ ನಮ್ಮ ಅದರಲ್ಲೂ ಎಸ್ಪೆಷಲಿ ಕರ್ನಾಟಕ ರಾಜ್ಯದಲ್ಲಿ ದಸರಾ ಹಬ್ಬ ಅಂತ ಆಚರಿಸ್ತಾರೆ. ಅಲ್ದಿರ ವಾಹನಗಳನ್ನ ಪೂಜೆ ಮಾಡುವಂತದ್ದು ಏನಕ್ಕೆ ಅಂತಂದ್ರೆ ಆ ಅದರಿಂದ ನಮ್ಗೆ ಜೀವನದಲ್ಲಿ ಉಪಯೋಗ ಆಯ್ತು ಅಥವಾ ಇದರಿಂದ ನಮ್ಮ ಜೀವನ ನಾವು ಕಟ್ಕೊಂಡ್ವಿ ಅನ್ನೋ ಒಂದು ಉಪಕಾರ ಸ್ಮರಣೆಗೋಸ್ಕರ ತಮ್ಮ ವಾಹನಗಳನ್ನ ಮತ್ತು ಆಯುಧಗಳನ್ನ ಪೂಜೆ ಮಾಡಿ ಇವತ್ತಿನ ದಿವಸ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ಇವತ್ತಿನ ದಿವಸ ನಾವು ಪಠಿಸ್ಬೇಕಾಗಿರುವಂತ ಮಂತ್ರ ಹಾಗೂ ದೇವಿಗೆ ನೈವೇದ್ಯ ಮಾಡ್ಬೇಕಾಗಿರುವಂತ ಸಿಹಿ ಪದಾರ್ಥ ಏನು ಅಂತಂದ್ರೆ, ಇವತ್ತಿನ ದಿವಸ ಏನ್ ಬೇಕಾದ್ರೂ ಎಲ್ಲಾ ತರದ ಸಿಹಿ ಪದಾರ್ಥಗಳನ್ನ ದೇವಿಗೆ ನೈವೇದ್ಯ ಮಾಡ್ಬೋದು. ಹಣ್ಣು ಹಂಪಲಗಳು ಅಥವಾ ಡ್ರೈ ಫ್ರೂಟ್ಸ್ಗಳು, ಹಾಗೆ ಒಬ್ಬಟ್ಟು, ಈ ರೀತಿ ನಾನಾ ತರದ ಒಂದು ಏನು ಸಿಹಿ ಪದಾರ್ಥಗಳನ್ನ ದೇವಿಗೆ ನೈವೇದ್ಯ ಮಾಡಿ ಇವತ್ತಿನ ದಿವಸ ಸೆಲೆಬ್ರೇಟ್ ಮಾಡ್ತಾರೆ. ಇವತ್ತಿನ ದಿವಸ ನಾವು ಪಠಿಸ್ಬೇಕಾಗಿರುವಂತ ಮಂತ್ರ ಓಂ ಹ್ರೀಂ ದುಂ ದುರ್ಗಾಯೈ ನಮಃ ಅನ್ನುವಂತ ಮಂತ್ರನ ನೂರ ಎಂಟು ಸತಿ ದೇವಿಯ ಮುಂದೆ ನಾವು ಹೇಳ್ಕೋಬೇಕು. ದೇವಿ ಎಲ್ಲರಿಗೂ ಕೂಡ ಒಂದು ಶಕ್ತಿ, ಧೈರ್ಯ, ನೀವು ಮಾಡ್ತಿರುವಂತ ಎಲ್ಲಾ ಕೆಲಸದಲ್ಲೂ ವಿಜಯ ಕೊಡ್ಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊಂತ ಎಲ್ಲರಿಗೂ ಒಳ್ಳೇದಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.